ಇವತ್ತು ಕೋತಿ ಬಂದ್ಬಿಟ್ಟಿದೆ, ಅದಕ್ಕಾಗಿ ನಾವು ಅಕ್ಕಿ ಹಾಕಿದ್ದೀವಿ ನೋಡಿ ಹೇಗಿದೆ. ಮಳೆ ಬೇರೆ ಬರ್ತಾ ಇದೆ, ಪಾಪ ಮಳೆನಲ್ಲಿ ಸಿಕ್ಕಾಕೊಂಡು ಶೆಲ್ಟರ್ ಇಲ್ಲದೇ ಇದೆ, ಅದಕ್ಕೋಸ್ಕರ ಊಟ ಕೊಡ್ತಾ ಇದ್ದೀನಿ ನಾನು. ಅಕ್ಕಿ, ಬಾಳೆಹಣ್ಣು, ಕಡಲೆಕಾಯಿ ಬೀಜ ಎಲ್ಲ ತಿಂತು, ತಿಂದ್ಬಿಟ್ಟು ಆ ಕಡೆ ಹೋಗಿದೆ, ಕೂತ್ಕೊಂಡಿದೆ. ಇವಾಗ ಮಳೆ ಬರ್ತಾ ಇದೆ, ಪಾಪ ಶೆಲ್ಟರ್ ಬೇಕಲ್ವಾ, ಏನು ಮಾಡೋದು ಅಂತ ನೋಡ್ತಾ ಇದೆ, ಎಲ್ಲಿ ಕೂತ್ಕೊಳ್ಳೋದು ಅಂತ. ಯಾಕೋ ಇದು ಒಂಟಿಯಾಗಿ ಬಂದ್ಬಿಟ್ಟಿದೆ. ಯಾವಾಗಲೂ ಇದು ಗುಂಪಿನಲ್ಲೇ ಬರೋದು, ಇದ್ರ ಜೊತೆಗೆ ಬೇರೆಯವರೆಲ್ಲ ಎಲ್ಲಿ ಅನ್ನೋದು ಗೊತ್ತಿಲ್ಲ. ಮೋಸ್ಟ್ಲಿ ತಪ್ಪಿಸ್ಕೊಂಡ್ಬಿಟ್ಟಿದೆಯೋ ಏನೋ ಗುಂಪಿನ ಜೊತೆಗೆ. ಅದನ್ನು ಈ ಮಳೆನಲ್ಲಿ ಶೆಲ್ಟರ್ಗೋಸ್ಕರ, ನೆರಳಿಗೋಸ್ಕರ ಎಲ್ಲಾದರೂ ಹುಡ್ಕೊಂಡು ಅದು ಹೋಗಿ ಕೂತ್ಕೊಳ್ಳುತ್ತೆ ಪಾಪ. ಅದರದ್ದಷ್ಟೇ ಜೀವನ. ದೇವರು ಎಲ್ಲರನ್ನೂ ಹುಟ್ಟಿಸುತ್ತೆ, ಆದರೆ ಯಾರಿಗೂ ಸರಿಯಾಗಿ ಆ ಒಂದು ಹಂಚಿಕೆಯನ್ನು ಸರಿಯಾಗಿ ಮಾಡೋದಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಹೋಗು ಚಿನ್ನ, ಮಳೆ ಬರ್ತಾ ಇದೆ ತುಂಬ ಜೋರಾಗಿ, ಮಳೆ ಜೋರಾಯಿತು. ಆಯಿತು, ಇಂಥ ಪ್ರಾಣಿಗಳಿಗೆ ನಾವೇನಾದರೂ ಸಹಾಯ ಮಾಡಬೇಕು, ಮಾಡ್ತಾ ಇರಬೇಕು ಪ್ರಕೃತಿಗೆ ಅನ್ನೋದು ನನ್ನ ಒಂದು ಸಂದೇಶ ಆಗಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much friends.